ನಾನು ಇವತ್ತು ಒಂದು ಎಕ್ಸೋಟಿಕ್ ಫ್ರೂಟ್ ಆದ ವಿದೇಶದಿಂದ ಇತ್ತೀಚೆಗೆ ಬಂದು ಅತ್ಯಂತ ಜನಪ್ರಿಯವಾಗುತ್ತಿರುವಂಥ ಒಂದು ಅಭಿಯು ಹಣ್ಣಿನ ಕುರಿತು ಒಂದು ಸ್ವಲ್ಪ ಮಾಹಿತಿಯನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಹಣ್ಣು ನಮ್ಮಲ್ಲಿ ಈಗ ಸಾಧಾರಣ ಒಂದು ಎರಡು ವರ್ಷದಿಂದ ಈ ಪರಿಚಯವಾಗಿ ಈಗ ಎಲ್ಲ ಕಡೆಯೂ ಬೆಳೆಯುತ್ತಾ ಉಂಟು. ಇದ ಇದರ ವೈಶಿಷ್ಟ್ಯ ಅಂತ ಹೇಳಿದರೆ ನಮ್ಮ ಮಣ್ಣಲ್ಲಿ ಬಹಳ ಚೆನ್ನಾಗಿ ಬರುತ್ತದೆ ಮತ್ತು ಅತಿ ಸಾಧಾರಣ ಬಿಸಿಲಲ್ಲಿಯೂ ನೆರಳಲ್ಲಿಯೂ ಎರಡು ಕಡೆಯೂ ಬೆಳೆಯಬಹುದಾದ ಒಂದು ಹಣ್ಣು ಇದು. ವಿದೇಶದಿಂದ ಇಷ್ಟು ಬಂದ ಹಣ್ಣಾದರೂ ಈಗ ಇಲ್ಲಿ ಎಷ್ಟು ಜ ಹೆಚ್ಚು ಜನಪ್ರಿಯವಾಗ್ತಿದೆ. ಈ ಹಣ್ಣಲ್ಲಿ ಈಗ ತಳಿಗಳು ಅಂತ ಹೇಳಿದರೆ ನಿಪ್ಪುಳು, ಇಝೆಟ್ ಒನ್ ಟೂ ತ್ರೀ, ಜೈಂಟ್, ಹೀಗೆ ತುಂಬ ತಳಿಗಳಿದೆ. ಅದು ನನ್ನ ಪ್ರಕಾರ ಎಲ್ಲ ತಳಿಗಳು ಹಣ್ಣಲ್ಲಿ ಸ್ವಲ್ಪ ವ್ಯತ್ಯಾಸ ಇರಬಹುದೇ ವಿನಃ ಅದರ ರುಚಿಯಲ್ಲಿ ಮತ್ತು ಸಿಹಿಯಲ್ಲಿ ತುಂಬ ವ್ಯತ್ಯಾಸ ಏನೂ ಕಾಣುವುದಿಲ್ಲ. ಇದು ಸಾಧಾರಣ ಇನ್ನೂರು ಗ್ರಾಮ್ಸಿನಿಂದ ಒಂದು ಒಂದು ಮುಕ್ಕಾಲು ಕೆ ಜಿ ತನಕ ಒಂದೊಂದು ಹಣ್ಣು ಬರುತ್ತದೆ ಮತ್ತು ಗೊಂಚಲು ಗೊಂಚಲಾಗಿ ಹಿಡಿಯುತ್ತದೆ. ಇದು ಈಗ ಈ ಟೈಮಲ್ಲಿ ಅಂತ ಹೇಳಿದರೆ ಈಗ ಡಿಸೆಂಬರಲ್ಲಿ ಡಿಸೆಂಬರ್ ಡಿಸೆಂಬರಲ್ಲಿ ಫಸ್ಟಿಂದ ಹಣ್ಣು ಸ್ಟಾರ್ಟ್ ಆದರೆ ಡಿಸೆಂಬರ್ ಮುಗಿಯವರೆಗೂ ಹಣ್ಣು ಬಿಡ್ತಾ ಹಣ್ಣು ಇಡ್ತಾ ಇದೆ. ಮತ್ತು ನಟ್ಟು ಎರಡು ವರ್ಷದಲ್ಲೇ ಹೂ ಬಿಡುತ್ತದೆ. ಕೆಲವೊಮ್ಮೆ ಎರಡು ವರ್ಷದಲ್ಲಿ ಹಣ್ಣು ಸಿಗ್ಬೋದು. ಮೂರು ವರ್ಷ ನಂತರ ಖಂಡಿತ ತುಂಬ ಹಣ್ಣು ಬರ್ತದೆ. ಎರಡು ವರ್ಷದಲ್ಲಿ ಹೂ ಬಿಟ್ಟರೆ ಹೂ ಉದುರಿ ಹೋಗ್ತದೆ. ಮೂರು ವರ್ಷ ನಂತರ ತುಂಬ ಹಣ್ಣು ಬಿಡುತ್ತದೆ. ಈ ಹಣ್ಣು ಇದರ ಸಿಹಿ ಅಂತ ಹೇಳಿದರೆ ನಾವು ಎಳತ್ತು ಎಳನೀರು ಇರ್ತದೆ, ಎಳನೀರಿನಲ್ಲಿ ಒಳಗೆ ಒಂದು ಪಾಸಿ ಏನೋ ಅಂತ ಹೇಳ್ತಾರಲ್ಲ, ಅದಕ್ಕೆ ಸ್ವಲ್ಪ ಹಾಲು ಮತ್ತು ಸಕ್ಕರೆ ಸೇರಿಸಿದರೆ ಹೇಗೆ ಇರುವುದು? ವಿಪರೀತವಾದ ಸಿಹಿ ಅಂತಲ್ಲ, ಸ್ವಲ್ಪ ಸಕ್ಕರೆ ಮತ್ತು ಹಾಲು ಸೇರಿಸಿದರೆ ಹೇಗೆ ತಿನ್ಬೋದು, ಹಾಗೆ ತಿನ್ನಲಿಕ್ಕೆ ಆಗ್ತದೆ. ತಿನ್ನಲಿಕ್ಕೆ ಯಾರಿಗೂ ಮಕ್ಕಳಿಂದ ದೊಡ್ಡವರಿಗೆಲ್ಲ ಇಷ್ಟಪಡು ಪಟ್ಟು ತಿನ್ನುವಂಥ ಒಂದು ಹಣ್ಣು. ಮತ್ತು ಈ ಹಣ್ಣಿನ ಮತ್ತೊಂದು ವೈಶಿಷ್ಟ್ಯ ಅಂತ ಹೇಳಿದರೆ, ಈ ಹಣ್ಣನ್ನು ನಾವು ಗಿಡದಿಂದ ಕೀಳುವಾಗ ಸಂಪೂರ್ಣವಾಗಿ ಹಣ್ಣಾದ ಗಿಡವನ್ನು ಮಾತ್ರ ಮಾತ್ರ ಕೀಳಬೇಕು. ಇದರಲ್ಲಿ ಸ್ವಲ್ಪ ಏನಾದರೂ ಇಲ್ಲಿ ನೋಡ್ಬೋದು ನಿಮಗೆ, ಇದು ಆ ಕೆಳಗಿನಿಂದ ಹೀಗೆ ಹಳದಿಯಾಗಿ ಹಣ್ಣಾಗ್ತಾ ಬರುತ್ತೆ, ಮೇಲೆ ಕಡೆ ಈ ಹಸಿರು ಇರ್ತದೆ. ಈ ಮತ್ತು ಹಣ್ಣಾಗ್ತಾ ಬರ್ತಾ ಹಾಗೆ ಈ ಹಸಿರು ಮಾಯವಾಗಿ ಎಲ್ಲ ಕಡೆಯೂ ಈ ಹಳದಿ ಬಣ್ಣಕ್ಕೆ ಬರ್ತದೆ. ಈ ಹಳ ಸಂಪೂರ್ಣ ಹಳದಿ ಕ ಬಣ್ಣಕ್ಕೆ ನಂತರವೇ ಕೊಯ್ ನಂತರವೇ ಕೊಯ್ಬೇಕು. ಹಸಿರು ಯಾವ ಕಡೆಯೂ ಇರಬಾರ್ದು, ಹಾಗಾದರೆ ಒಳ್ಳೆಯ ಸಿಹಿ ಬರುವುದು. ಮತ್ತು ಇದರಲ್ಲಿ ಕಾಯಿ ಕೊಯ್ದರೆ ಒಂದು ತೊಂದರೆ ಅಂತೇಳಿ ಸ್ವಲ್ಪ ಸ್ವಲ್ಪ ಮಟ್ಟದ ಒಂದು ಅಂಟಿನ ಅಂಶ ಇರುತ್ತೆ, ಅದು ತುಟ್ಟಿಗೆ ಅಂಟಿಕೊಳ್ತದೆ. ಇದು ಫುಲ್ಲು ಹಣ್ಣಾಗಿ ಕೊಯ್ದರೆ ಆ ಸಮಸ್ಯೆ ಇರುವುದಿಲ್ಲ. ಮತ್ತು ಇದನ್ನು ಕೊಯ್ದು ನಮಗೆ ಸಿಹಿ ತುಂಬ ಮತ್ತೂ ಬೇಕು ಅಂತ ಇದ್ದರೆ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಫ್ರೀಸಲ್ಲಿ ಇಟ್ಟು ಕಟ್ಟು ಮಾಡಿ ತಿಂದರೆ ಬಹಳ ಸಿಹಿಯಾಗಿರ್ತದೆ. ಅದನ್ನು ನಾನು ಕಟ್ಟು ಮಾಡುವ ವಿಧಾನ ಮತ್ತು ನಾನು ಈಗ ನಿಮಗೆ ತೋರಿಸ್ತೇನೆ. ಮತ್ತು ಇದರ ಬೀಜದ ಅಂಶ ಅಂತ ಹೇಳಿದರೆ ಕೆಲವರಲ್ಲಿ ಒಂದು ಬೀಜ, ಕೆಲವರಲ್ಲಿ ಎರಡು ಬೀಜ ಬರ್ತದೆ. ಈ ಗಿಡದ ವೈಶಿಷ್ಟ್ಯ ಅಂತ ಹೇಳಿದರೆ ಬಹಳ ಎತ್ತರಕ್ಕೇನು ಬೆಳೆಯುವ ಗಿಡವಲ್ಲ, ಸಾಧಾರಣ ನನ್ನ ಪ್ರಕಾರ ಒಂದು ಮೂರು ನಾಲ್ಕು ಮೀಟರ್ ಅಷ್ಟೇ ಬೆಳೆಯಬಹುದು. ಮತ್ತು ಇದರ ಗಿಡವೆಲ್ಲ ಸುತ್ತ ಹಣ್ಣಾದರೆ ಕೆಳಗೆ ಬಾಗಿಕೊಂಡಿರ್ತದೆ. ಹಣ್ಣು ಎಲ್ಲ ಕಡೆ ಒಂದೇ ಥರ ಆಗುತ್ತೆ ನೋಡಿ. ಇದು ಕೆಳಗಿನ ಗಿಡದಲ್ಲಿ ಉಂಟು, ಮೇಲೆ ಉಂಟು. ಇದರಲ್ಲಿ ಸಾಧಾರಣ ಒಂದು ಇಪ್ಪತ್ತು ಒಂದು ಹತ್ತು ಹದಿನೈದು ಕೆ ಜಿಗೆ ಇಪ್ಪತ್ತು ಕೆ ಜಿ ಹಣ್ಣು ಕೊಯ್ದಾಯಿತು, ಇನ್ನೂ ತುಂಬ ಹಣ್ಣು ಉಂಟು. ಮತ್ತು ಇದರ ಹಣ್ಣಿನ ಇದುಂತೆ ಹೂ ಬಿಟ್ಟು ತುಂಬ ಕಾಯಲಿಕ್ಕಿಲ್ಲ, ಹೂ ಬಿಟ್ಟು ಕಾಯಿಯಾಗಿ ಒಂದು ಎರಡು ಎರಡು ತಿಂಗಳಲ್ಲಿ ಹಣ್ಣಾಯಿತು. ಅಷ್ಟು ಬೇಗ ಹಣ್ಣಾಗಿ ನಮಗೆ ಕೈ ಸಿಗ್ತದೆ.
ಮತ್ತು ಈ ಹಣ್ಣು ಎಲ್ಲವೂ ನಾನು ಹೇಳಿದೆ. ಮತ್ತು ಇದಕ್ಕೊಂದು ನೆಗೆಟಿವ್ ಅಂಶವೂ ಉಂಟು, ಅದು ನನಗೆ ಹೇಳಬೇಕಾಗ್ತದೆ. ಈ ಹಣ್ಣನ್ನು ನಾವು ಕೊಯ್ದು ತುಂಬ ಸಮಯ ಇಡಲಿಕ್ಕೆ ಆಗೋದಿಲ್ಲ, ಸ್ಟೋರ್ ಮಾಡಲಿಕ್ಕೆ ಆಗೋದಿಲ್ಲ. ಇಟ್ಟು ಕೊಯ್ದು ಒಂದು ಎರಡು ಮೂರು ಗಂಟೆ ಒಂದು ದಿನ ಇಡ್ಬೋದು, ಮರುದಿನಕ್ಕಾಗ ಕಪ್ಪಾಗಿ ಆಗ್ತದೆ. ಮತ್ತು ಕೊಯ್ದು ಒಂದು ಅರ್ಧ ಗಂಟೆಯಲ್ಲಿ ಕಪ್ಪಾಗ್ತದೆ. ಆದ್ದರಿಂದ ಕಮರ್ಷಿಯಲ್ ಸಾಧ್ಯತೆ ಎಷ್ಟು ಉಂಟು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಈಗ ಕೆಲವು ದೊಡ್ಡ ದೊಡ್ಡ ಮಾಲ್ಗಳೆಲ್ಲ ಫ್ರೀಸರ್ಲೆಲ್ಲ ಇಟ್ಟು ಮಾರುವುದು ಕಾಣುತ್ತದೆ. ಮತ್ತು ಬೇರೆ ಹಣ್ಣುಗಳ ತನಕ ಈ ಅಂಗಡಿಯಲ್ಲಿ ಓಪನಲ್ಲಿ ಇಟ್ಟು ಮಾಡಲಿಕ್ಕೆ ಅದು ಅಷ್ಟು ಸೂಕ್ತವಲ್ಲ ಅಂತ ನನ್ನೊಂದು ಅನಿಸಿಕೆ. ಇದು ಈ ಹಣ್ಣು ಈ ಗಿಡ ಯಾವ ಮಣ್ಣಲ್ಲಿ ಬೆಳೆಯಬಹುದು, ಮತ್ತು ನೆರಳಿದ್ದರೂ ಆಗ್ತದೆ, ಬಿಸಿಲಲ್ಲೂ ಆಗ್ತದೆ, ನೀರು ನಿಲ್ಲೋ ಪ್ರದೇಶ ಪ್ರದೇಶವೂ ಆಗ್ತದೆ, ಡ್ರೈ ಪ್ರದೇಶವೂ ಆಗ್ತದೆ, ಮತ್ತು ಸ್ವಲ್ಪ ನೀರು ಬೇಕಾಗ್ತದೆ ಅಂತ ಒಂದು ಗಿಡ. ಯಾವಾಗಲೂ ಗಿಡವು ಹಸಿರಾಗಿರ್ತದೆ, ಒಮ್ಮೆ ಎಲೆ ಉದುರಿಸುವುದಿಲ್ಲ. ಗಿಡವು ನೋಡಲಿಕ್ಕೆ ಬಹಳ ಗ್ರೀನರಿಯಾಗಿ ಮನೆಯ ಸುತ್ತಮುತ್ತ ನಟ್ಟರೆ ಹಣ್ಣು ಮತ್ತು ಗಿಡ ಬಹಳ ಚಂದವಾಗಿ ಕಾಣ್ತದೆ ನಮಗೆ. ಆಕಾರದಲ್ಲಿ ಇದು ಹಣ್ಣಾಗಲಿಲ್ಲ ನೋಡಿ, ಇಲ್ಲಿ ಸ್ವಲ್ಪ ಗ್ರೀನರಿ ಉಳಿದುಕೊಂಡಿದೆ. ಈ ಹಳದಿ ಗ್ರೀನರಿ ಇಲ್ಲಿ ಸುತ್ತವೂ ಅಷ್ಟರ ಹಣ್ಣು ಉದುರಿ ಹೋಗುವುದಿಲ್ಲ. ಫುಲ್ ಈ ಕಡೆ ಎಲ್ಲ ಮಂಜಲಾದ ನಂತರವೇ ಕೊಯ್ಯಬೇಕು ಅದರ ಪೂ. ಇದು ಈ ಬಣ್ಣ ಎಲ್ಲ ಕಡೆಯೂ ಇದಾಗಿ ಇಲ್ಲಿ ತನಕ ಬರ್ತದೆ. ಎಲ್ಲಿಯೂ ಗ್ರೀನ್ ಹಸಿರು ಉಳಿಯುವುದಿಲ್ಲ, ಎಲ್ಲವೂ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಉದಿರಿ ನೋಡಿ, ಇದೊಂದು ನಿಪ್ಪುಳು ಥರ ಬಂದಿದೆ, ಇದೊಂದು ರೌಂಡ್ ಥರ, ಇದು ತುಂಬ ಆಕಾರದಲ್ಲಿ ಬರ್ತದೆ. ಸ ಒಂದು ಕೆ ಜಿ ತನಕ ಬಂದದ್ದು ಉಂಟು. ನನ್ನ ಗಿಡದಲ್ಲಿ ಮುಕ್ಕಾಲು ಕೆ ಜಿ ಬಂದಿದೆ. ಇದು ನೋಡಿ, ಇದು ಮಂಜಲಾಗುತ್ತಾ ಸಾಧಾರಣ. ನೋಡಿ, ಈ ತನಕ ಇಲ್ಲಿ ತನಕ ಹಳದಿಯಾಗಿ ಬಂದಿದೆ, ಇನ್ನೂ ಸ್ವಲ್ಪ ಗ್ರೀನ್ ಉಳಿದುಕೊಂಡಿದೆ. ಇದು ಹಳದಿ ಆದರೆ ಅದರ ಪೂರ್ಣ ಪ್ರಮಾಣ ಸಿಹಿ ನಮಗೆ ಸಿಗ್ತದೆ. ನಾನು ಒಂದು ಹಣ್ಣಾದ ಅಬಿಯನ್ನು ನಾನು ಈಗ ತುಂಡು ಮಾಡಿ ತೋರಿಸ್ತೇನೆ, ಇದರ ಒಳಗೆ ಹೇಗೆ ಉಂಟು ಅಂತೇಳಿ. ಹೇಗೆ ತುಂಡು ಮಾಡ್ಬೋದು, ನಾನು ಹೀಗೆ ತುಂಡು ಮಾಡ್ತೇನೆ ನೋಡಿ. ಇದರ ಒಳಗಿನ ಆಕಾರ ಹೀಗೆ ಇರ್ತದೆ. ಇದರಲ್ಲಿ ಈಗ ಎರಡು ಬೀಜ ಕಾಣಲಿಕ್ಕೆ ಸಿಗ್ತದೆ, ಎರಡು ಬೀಜ ಉಂಟು ನೋಡ್ಬೋದು. ಒಂದರಲ್ಲಿ ಒಂದು ಬರ್ತದೆ, ಕೆಲವರಲ್ಲಿ ಎರಡು ಬರ್ತದೆ. ಇದನ್ನು ಈಗ ನಾವು ಈಗ ಈಗ ಇಟ್ಟದ್ದು, ಇಲ್ಲದ್ರೆ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟುಕೊಂಡು ಇದು ಹೀಗೆ ತೆಗೆದು ಐಸ್ ಕ್ರೀಮ್ ಥರ ಹೀಗೆ ತಿನ್ನಲಿಕ್ಕೆ ಹೀಗೆ ತಿನ್ಬೋದು. ಸ್ಕೂಬು ಸ್ಕೂಬಾಗಿ ಬರ್ತದೆ ನೋಡಿ, ಹೀಗೆ ತಿನ್ಬೋದು. ಬಹಳ ಆಸ್ವಾದಕರವಾದಂಥ ಹಣ್ಣು. ಬೇರೆ ಯಾವುದೇ ಹಣ್ಣಿಗೆ ನನ್ನ ಪ್ರಕಾರ ಜನ ಕಂಪೇರ್ ಮಾಡಲಿಕ್ಕೆ, ಹೋಲಿಕೆ ಮಾಡಲಿಕ್ಕೆ ಆಗುವುದಿಲ್ಲ. ಇದರಲ್ಲಿ ತುಂಬ ಸಿಗ್ತದೆ. ಈ ಹಣ್ಣು ಎರಡು ಬೀಜವನ್ನು ತೆಗೆದರೆ ಮತ್ತೆ ಎಲ್ಲವೂ ಇದರಲ್ಲಿ ತಿನ್ನುವ ಅಂಶವೇ ಇರುವುದು. ಈಗ ತಿಂದು ತಿಂದು ನಾವು ಈ ಬದಿಗೆ ಬಂದಾಗ ಸ್ವಲ್ಪ ಅಂಟಿನ ಅಂಶ ಇರ್ತದೆ. ಅದು ಸು ಹಣ್ಣು ಕಡಿಮೆ ಆದರೆ, ತುಂಬ ಹಣ್ಣಾದರೆ ಅಂಟಿನ ಅಂಶ ಇರುವುದಿಲ್ಲ. ನೋಡ್ಬೋದು, ಈ ಅಂಟು ಸ್ವಲ್ಪ ತುಟಿಗೆ ಅಂಟುಕೊಳ್ಳುತ್ತಿರ್ತದೆ. ಆ ಸುಂ ಸಂಪೂರ್ಣ ಹಣ್ಣಾದರೆ ಆ ಸಮಸ್ಯೆ ಇರುವುದಿಲ್ಲ. ಈ ಹಣ್ಣಿನಲ್ಲಿ ನಮಗೆ ತಿನ್ನಲಿಕ್ಕೆ ಇರದ ವಸ್ತು ಇದರ ಸುತ್ತ ಆವರಣ ಮಾತ್ರ, ಬಾಕಿ ಎಲ್ಲವೂ ತಿನ್ನಲಿಕ್ಕೆ ಆಗ್ತದೆ. ಇದನ್ನು ಬೀಜವನ್ನು ನಿಮಗೆ ನಾನು ತೋರಿಸ್ತೇನೆ, ನೋಡ್ಬೋದು.
ನೋಡಿ, ದೊಡ್ಡ ಗಾತ್ರದ ಎರಡು ಬೀಜ, ಕೆಲವರಲ್ಲಿ ಒಂದಿರ್ತದೆ, ಕೆಲವಲ್ಲಿ ಎರಡು ಬೀಜ ಇರ್ತದೆ. ಇದರಲ್ಲಿ ಎರಡು ಬೀಜ ಉಂಟು. ಇದನ್ನು ನಾವು ಗಿಡ ಮಾಡಿಕೊಳ್ಬೋದು. ಇದು ಕಸಿ ಗಿಡ ಮಾಡುವ ಅವಶ್ಯಕತೆ ಇಲ್ಲ. ಇದೇ ಬೀಜದ ಗಿಡ ನೆಟ್ಟರೆ ಎರಡು ವರ್ಷದಲ್ಲಿ ಬರ್ಬೋದು, ಮೂರು ವರ್ಷದಲ್ಲಿ ಖಂಡಿತ ಬರ್ತದೆ. ಇಂಥ ಎರಡು ಬೀಜ ಇದರಲ್ಲಿ. ಇದು ಅದರ ಗಿಡ ನೋಡ್ಬೋದು. ಇದು ಒಂದು ಏಳೆಂಟು ತಿಂಗಳ ಗಿಡ. ಈ ಗಿಡದಲ್ಲಿ ಬರುವ ವರ್ಷ ಅಲ್ಲ, ಬರುವ ವರ್ಷದಲ್ಲಿ ಕೆಲವೊಮ್ಮೆ ಹೂ ಬರ್ಬೋದು. ಬಂದ ಪ್ರಥಮ ವರ್ಷ ಹೂ ಉದುರಿ ಹೋಗ್ತದೆ. ಬರುವ ವರ್ಷ ಅಲ್ಲ, ಅದೇ ಮುಂದಿನ ವರ್ಷದಲ್ಲಿ ಇಲ್ಲಿ ಗ್ಯಾರಂಟಿ ಹಣ್ಣು ಸಿಗ್ತದೆ. ಪ್ರಥಮ ವರ್ಷದಲ್ಲಿ ಒಂದು ಹತ್ತು ಹದಿನೈದು ಹಣ್ಣು ಸಿಗ್ಬೋದು. ಅದರ ನಂತರ ತುಂಬ ಹಣ್ಣು ಬಿಡಿಯುತ್ತದೆ. ಹಣ್ಣು ಬಿಡಿಯುವುದು ಹೇಳ್ತಾರೆ, ಅದು ಇದೆಲ್ಲ ಮುರಿದುಕೊಂಡು ಹೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ತಾಂಗೆಲ್ಲ ಕೊಡಬೇಕಾಗ್ತದೆ. ಇದು ನಮ್ಮ ಮನೆಯಲ್ಲಿ ಕಮರ್ಷಿಯಲ್ ಆಗಿ ಮಾಡ್ಬೋದು. ಮುಂದಕ್ಕೆ ಇದಕ್ಕೆ ಭವಿಷ್ಯ ಹೇಗೆಲ್ಲ ಬರ್ಬೋದು ಅಂತ ಹೇಳಿ ಹೇಳಲಿಕ್ಕೆ ಆಗುವುದಿಲ್ಲ. ಸ್ವಂತ ಮನೆಯಲ್ಲಿ ಒಂದು ಎರಡು ಗಿಡ ಗಿಡ ನೆಟ್ಟುಕೊಂಡ್ರೆ ಯಾವುದೇ ಹಣ್ಣು ಇಲ್ಲದ ಟೈಮಲ್ಲಿ ನಮಗೆ ತುಂಬ.